ಪ್ರತಿದಿನ ಬೆಳಿಗ್ಗೆ ಎದ್ದು ಇಂದು ಹೊಸ ಪ್ರಾರಂಭ ಅಂತ ಹೇಳಿದ್ರೆ ಸಾಕಾಗೋದಿಲ್ಲ. ಆ ದಿನವನ್ನ ಬೆಳೆಸೋ ನಿರ್ಧಾರ ನಿಮ್ಮೊಳಗಿರ್ಬೇಕು. ಹೊಸ ಪ್ರಾರಂಭ ನಂಬಿಕೆಯನ್ನ ಕೊಡಬಹುದು, ಆದ್ರೆ ಹೊಸ ನಿರ್ಧಾರ ಬದುಕನ್ನ ಬದಲಾಯಿಸುತ್ತೆ. ನೀವು ಈ ಹಿಂದೆ ತಪ್ಪುಗಳನ್ನ ಮಾಡಿರಬಹುದು, ನಿಮ್ಮ ಜೀವನದಲ್ಲಿ ಮರೆಯಲಾಗದ ನೋವುಗಳಿರಬಹುದು. ಆದರೆ ಇಂದು ನೀವು ತೆಗೆದುಕೊಳ್ಳುವ ಸಕಾರಾತ್ಮಕ ನಿರ್ಧಾರವೇ ನಿಮ್ಮ ಬದುಕಿನ ದಾರಿಯನ್ನು ಸುಗಮಗೊಳಿಸುತ್ತೆ. ಒಮ್ಮೆ ತಪ್ಪಾಗಿದೆ ಎಂಬ ಕಾರಣಕ್ಕೆ ಇಂದು ಸುಮ್ಮನಿರಬೇಕಾಗಿಲ್ಲ. ಇಂದು ಹೊಸದಾಗಿ ಪ್ರಯತ್ನಿಸುವ ನಿರ್ಧಾರವೇ ತುಂಬಾ ಮುಖ್ಯ. ಹೊಸ ನಿರ್ಧಾರ ಎಂದರೆ ಗೆಲುವಿನ ಹಿಂದೆ ಓಡೋದಲ್ಲ, ಬದಲಾಗಿ ಸೋತ ನಂತರ ಮತ್ತೆ ಎದ್ದೇಳುವುದು ಎಂದರ್ಥ. ಒಂದೊಮ್ಮೆ ಹೆಚ್ಚು ಮಾತನಾಡುವ ಬದಲು ಮೌನವಾಗಿ ಆಲಿಸೋದು ಕೂಡ ಹೊಸ ನಿರ್ಧಾರವಾಗಿರುತ್ತೆ. ಕೆಲವೊಮ್ಮೆ ಹೊರಗಿನ ಮಾತುಗಳಿಗೆ ಕಿವಿಗೊಡೋದು ಬಿಟ್ಟು ನಿಮ್ಮ ಮನಸ್ಸಿನ ಮಾತುಗಳನ್ನು ಕೇಳೋದು ತುಂಬಾ ಅವಶ್ಯಕವಾಗುತ್ತೆ. ನೀವು ಪ್ರತಿದಿನವೂ ಹೊಸ ಜೀವನವನ್ನು ಆರಂಭಿಸಬೇಕಾಗಿಲ್ಲ, ಆದರೆ ನೀವು ಪ್ರತಿದಿನವೂ ಹೊಸ ದೃಷ್ಟಿಕೋನದಿಂದ ಬದುಕನ್ನ ನೋಡೋದು ಕಲಿಬೇಕು. ಹೆಜ್ಜೆ ಗಟ್ಟಿಯಾಗಿರಲಿ, ಮನಸ್ಸು ಸ್ಪಷ್ಟವಾಗಿರಲಿ. ನಿಮ್ಮ ಹೆಜ್ಜೆಗಳು ಸ್ಪಷ್ಟವಾಗಿದ್ದರೆ ದಾರಿ ಹೇಗಿರಬೇಕೆಂದು ಬದುಕು ತಾನೇ ಹೇಳ್ಕೊಡುತ್ತೆ. ಇಂದು ಹೊಸ ನಿರ್ಧಾರ ತೆಗೆದುಕೊಳ್ಳಿ, ನಿಮ್ಮ ಕನಸುಗಳ ಕಡೆ ಒಂದು ಹೆಜ್ಜೆ ಹಾಕಿ. ಏಕೆಂದರೆ ನಾಳೆ ಪ್ರಾರಂಭವಾಗೋದಿಲ್ಲ, ಇಂದಿನ ನಿಮ್ಮ ನಿರ್ಧಾರದಿಂದಲೇ ನಾಳೆ ಹುಟ್ಟುತ್ತೆ.